ಡಯಾಬಿಟಿಸ್ ಅಥವಾ ಶುಗರ್ ಈ ಸಮಸ್ಯೆಗೆ ಒಂದು ಅದ್ಭುತವಾದ ಮನೆ ಮದ್ದನ್ನು ಹೇಳಿದ್ದೇನೆ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮಗೆ ಅತ್ಯಂತ ಉಪಯುಕ್ತವಾದಂತಹ ವಿಡಿಯೋ ಇದು. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ನಿಮಗೆ ಒಂದು ಕಥೆಯನ್ನು ನೆನಪು ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದು ಏನಂತ ಹೇಳಿದರೆ, ಒಂದು ಒಮ್ಮೆ ಬುದ್ಧನ ಹತ್ರ ಒಬ್ಬರು ಒಂದು ಹೆಂಗಸು ಹೋಯ್ತಂತೆ. ಆಕೆ ಹೇಳಿದಂತೆ, ನಾ ಮನೆಯಲ್ಲಿ ನನ್ನ ಮಗ ತೀರ್ಕೊಂಡಿದ್ದಾನೆ, ಆತನನ್ನು ಏನಾದರೂ ಮಾಡಿ ನೀವು ಬದುಕಿಸ್ಕೊಡಿ ಅಂತೇಳಿ ಹೇಳಿದಂತೆ. ಆಗ ಬುದ್ಧ ಆಕೆಗೆ ಹೇಳಿದಂತೆ, ಸಾವಿಲ್ಲದ ಮನೆಯ ಸಾಸಿವೆಯನ್ನು ತಾ ಅಂತೇಳಿ ಹೇಳಿದಂತೆ. ಒಂದು ವೇಳೆ ಈ ಕಾಲಘಟ್ಟದಲ್ಲಾಗಿದ್ದರೆ, ಅಂದರೆ ಈ ಸಮಯದಲ್ಲಾಗಿದ್ದರೆ, ಬುದ್ಧ ಖಂಡಿತವಾಗಿಯೂ ಆಕೆಗೆ ಏನು ಹೇಳ್ತಾ ಇದ್ದ ಅಂತ ಹೇಳಿದರೆ, ನೀನು ಯಾವುದಾದ್ರೂ ಮನೆಗೆ ಹೋಗಿ, ಅಂದರೆ ಡಯಾಬಿಟಿಸ್ ಇಲ್ಲದೆ ಇರುವಂತಹ ಮನೆಯಿಂದ ಸಾಸಿವೆಯನ್ನು ತಗೊಂಡು ಬಾ ಅಂತೇಳಿ ಹೇಳ್ತಾ ಇದ್ದ. ಅಂದರೆ ಡಯಾಬಿಟಿಸ್ ಇಲ್ಲದೆ ಇರುವಂತಹ ಮನೆ ಬಹಳ ಅಪರೂಪ ಆಗಿಬಿಟ್ಟಿದೆ ಈಗ. ಒಂದಲ್ಲ ಒಂದು ಕಾರಣದಿಂದ ಒಬ್ಬರಲ್ಲ ಒಬ್ಬರು ಅಲ್ಲಿ ಡಯಾಬಿಟಿಸ್ ಪೇಷಂಟ್ ಇರ್ತಾರೆ. ಅದಕ್ಕೆ ಬೇರೆ ಬೇರೆ ಕಾರಣಗಳಿದೆ. ಹಾಗಾಗಿ ಇದನ್ನು ಗುಣಪಡಿಸೋದು ಬಹಳ ಕಷ್ಟ ಅಂತೇಳಿ ಕೂಡ ಹೇಳ್ತಾರೆ. ಆದರೆ ನಾನು ನಿಮ್ಗೊಂದು ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಇದು ವೆರಿ ಸಿಂಪಲ್ ಮನೆಮದ್ದು. ಇದನ್ನು ನೀವು ಬಳಸೋದ್ರಿಂದ, ಅಂದರೆ ಈ ಮನೆಮದ್ದನ್ನು ನೀವು ಫಾಲೋ ಮಾಡೋದ್ರಿಂದ ಖಂಡಿತವಾಗಿಯೂ ನೀವು ಡಯಾಬಿಟಿಸ್ನ ಕೆಲವೇ ದಿನಗಳಲ್ಲಿ ಸಂಪೂರ್ಣವಾಗಿ ನಿರ್ಮೂಲನ ಮಾಡ್ಕೋಬಹುದು. ಹೇಗೆ ಅಂತ ಹೇಳ್ತಾನೆ, ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಈ ಮನೆಮದ್ದು ಮಾಡಲಿಕ್ಕೆ ನಮ್ಗೆ ಬೇಕಿರುವಂತಹದ್ದು ಕೇವಲ ಒಂದೇ ಒಂದು ಇಂಗ್ರೀಡಿಯೆಂಟ್, ಅದೇನೆಂದರೆ ಮೆಂತೆ. ಮೆಂತೆ ನಿಮ್ಮ ಅಡುಗೆ ಮನೆಯಲ್ಲಿ ಇದ್ದೇ ಇರ್ತದೆ. ಈ ಮೆಂತೆನ ಉಪಯೋಗಿಸ್ಕೊಂಡು ಈ ಮನೆಮದ್ದನ್ನು ಮಾಡ್ಬೋದು. ನೀವು ಏನು ಮಾಡಬೇಕು ಅಂದರೆ, ರಾತ್ರಿ ಸಮಯದಲ್ಲಿ, ಅಂದರೆ ನೀವು ಮಲಗೋಕ್ಕಿಂತಲೂ ಮೊದಲು ಒಂದು ಗ್ಲಾಸ್ ನೀರನ್ನು ತಗೊಳ್ಳಿ. ನಂತರ ನೀರಿಗೆ ಎರಡು ಚಮಚದಷ್ಟು ಈ ಮೆಂತೆನ ಹಾಕಬೇಕು. ಎರಡು ಚಮಚ, ನಾನು ಚಿಕ್ಕ ಚಮಚ ತಗೊಂಡಿದ್ದೇನೆ, ದೊಡ್ಡ ಚಮಚ ಏನು ಬೇಕಿಲ್ಲ. ಎರಡು ಚಮಚದಷ್ಟು ಮೆಂತೆನ ಈ ನೀರಿಗೆ ಹಾಕಬೇಕು. ಹಾಕಿ ಒಮ್ಮೆ ಚೆನ್ನಾಗಿ ಕಲಕಬೇಕಾಗ್ತದೆ. ನೀವು ಹೀಗೆ ಕಲಕಿ ಇದನ್ನು ಮುಚ್ಚಿ ಇಟ್ಬಿಡಬೇಕು. ರಾತ್ರಿಯೆಲ್ಲ ಇದು ಇದೇ ಥರದಲ್ಲಿ ಇರಬೇಕು. ಹೀಗೆ ನೀವು ರಾತ್ರಿಯಲ್ಲಿ ಇಟ್ಟಾಗ ಏನಾಗಿರ್ತದೆ ಅಂತ ಹೇಳಿದರೆ, ಈ ಮೆಂತೆಯಲ್ಲಿರುವಂತಹ ಸಂಪೂರ್ಣ ಅದರ ಔಷಧೀಯ ಗುಣ ಸಂಪೂರ್ಣವಾಗಿ ನೀರಿನಲ್ಲಿ ಸೇರಿಕೊಂಡಿರ್ತದೆ. ಅದೇ ರೀತಿಯಲ್ಲಿ ಮೆಂತೆ ಸ್ವಲ್ಪ ಉಬ್ಕೊಂಡಿರ್ತದೆ. ನಂತರ ಬೆಳಿಗ್ಗೆ ನೀವು ಈ ನೀರನ್ನ ಕುಡಿದು ನಂತರ ಈ ಮೆಂತೆ ಏನು ನೀರಿನಲ್ಲಿ ನೆನೆಸಿಟ್ಟಿರ್ತೀರಲ್ಲ, ಅಂದರೆ ಇದು ದಪ್ಪ ಆಗಿರ್ತದೆ ಕೂಡ, ಈ ಮೆಂತೆನ ನೀವು ತಿಂದು ಬಿಡಬೇಕು. ಇಷ್ಟೇ. ಇದೇ ಥರ ನೀವು ಪ್ರತಿದಿನ ಮಾಡ್ತಾ ಬನ್ನಿ ಸಾಕು. ಕೇವಲ ನಿಮ್ಗೆ ಹೆಚ್ಚು ಕಡಿಮೆ ಒಂದು ತಿಂಗಳೊಳಗಡೆ ನಿಮ್ಮ ಡಯಾಬಿಟಿಸ್ ಏನಿದೆ ಅದು ಸಂಪೂರ್ಣವಾಗಿ ನಿಯಂತ್ರಣಕ್ಕೆ ಬರ್ತದೆ. ನೋಡಿದ್ರಲ್ಲ, ಒಂದು ಅತಿ ಸಿಂಪಲ್ ಆದಂತಹ ಮನೆ ಮದ್ದು ಡಯಾಬಿಟಿಸ್ಗೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಬೇರೆಯವರು ಶೇರ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಭಾಳಷ್ಟು ಜನರಿಗೆ ಇದು ಅತ್ಯಂತ ಉಪಯುಕ್ತವಾದಂತಹ ಒಂದು ಮನೆಮದ್ದು. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.